ಎಲ್ಲರಿಗೂ ನನ್ನ ನಮಸ್ಕಾರಗಳು. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ, ಮಲ್ಲೇಶ್ವರಂ, ಬೆಂಗಳೂರು ಇವರು ಪ್ರಕಟಿಸಿರುವಂತಹ 2023-24ರ SSLC ಮಾದರಿ ಪ್ರಶ್ನೆ ಪತ್ರಿಕೆ, 2023-24ನೇ ಸಾಲಿಗಾಗಿ ಪ್ರಕಟಿಸಿರುವಂತಹ ಮಾದರಿ ಪ್ರಶ್ನೆ ಪತ್ರಿಕೆ, ವಿಷಯ ವಿಜ್ಞಾನ, 10ನೇ ತರಗತಿ ವಿಜ್ಞಾನ, ಸಮಯ 3 ಗಂಟೆ 15 ನಿಮಿಷಗಳು. ಇಲ್ಲಿ ಭೌತಶಾಸ್ತ್ರ, ರಸಾಯನಶಾಸ್ತ್ರ ಮತ್ತು ಜೀವಶಾಸ್ತ್ರ ಈ ಮೂರೂ ಸಂಬಂಧಪಟ್ಟಿರುವಂತಹ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಕೊಟ್ಟಿರ್ತಾರೆ. ಇದರ ವಿಷಯ ಸಂಕೇತ ಏನಿದೆ 83K ಅನ್ನುವಂಥದ್ದು. ರೆಗ್ಯುಲರ್ ಇರುವಂತಹ ವಿದ್ಯಾರ್ಥಿಗಳಿಗೆ ಮಾದರಿ. ಇಲ್ಲಿ ಭಾಗ ಎ ಭೌತ ವಿಜ್ಞಾನ, ಭಾಗ ಬಿ ರಸಾಯನ ವಿಜ್ಞಾನ, ಭಾಗ ಸಿ ಜೀವ ವಿಜ್ಞಾನ ಎಂಬ ಮೂರು ಭಾಗಗಳಿವೆ. ಒಟ್ಟು ಪ್ರಶ್ನೆಗಳು, ಪತ್ರಿಕೆಯಲ್ಲಿರುವಂತಹ ಒಟ್ಟು ಪ್ರಶ್ನೆಗಳು 38 ಪ್ರಶ್ನೆಗಳನ್ನು ಹೊಂದಿರುತ್ತವೆ. ಇಲ್ಲಿ ಪರೀಕ್ಷಾರ್ಥಿಗಳಿಗೆ, ವಿದ್ಯಾರ್ಥಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದಾರೆ, ತಾವುಗಳನ್ನು ಓದ್ಕೊಳ್ಳಿ. ಈಗ ಭಾಗ ಎ ಅನ್ನುವಂಥದ್ದು ಭೌತ ವಿಜ್ಞಾನ, ಫಿಸಿಕ್ಸ್ಗೆ ಸಂಬಂಧಪಟ್ಟಿರುವಂಥದ್ದು. ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ 4 ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಒಂದು ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರಗಳೊಡನೆ ಪೂರ್ಣ ಉತ್ತರವನ್ನು ಬರೆಯಲಿ. 1 ಅಂಕದ 4 ಪ್ರಶ್ನೆಗಳು, ಅಂದ್ರೆ ಅಬ್ಜೆಕ್ಟಿವ್ ಟೈಪ್ 4, ಟೋಟಲ್ ಅಂಕಗಳು 4 ಅಂತ. ಒಂದನೇ ಪ್ರಶ್ನೆ, ಸಮೀಪ ದೃಷ್ಟಿ ದೋಷ ಮಯೋಫಿಯಾವನ್ನು ಸರಿಪಡಿಸಲು ಬಳಸುವ ಮಸೂರ ಯಾವುದು, ಮಸೂರದ ವಿಧ ಅಂತ ಕೇಳಿದ್ರೆ ಪೀನ ಮಸೂರ, ನಿಮ್ನ ಮಸೂರ, ದ್ವಿಸಂಗಮ ಮಸೂರ, ನಿಮ್ನ ಪೀನ ಮಸೂರ ಅನ್ನುವಂಥದ್ದು. ಇನ್ನು ಎರಡನೇ ಪ್ರಶ್ನೆ, ವಿದ್ಯುತ್ ಪ್ರವೇಶಿಸುತ್ತಿರುವ ನೇರ ವಾಹಕದ ಸುತ್ತಲೂ ಇರುವ ಕಾಂತಕ್ಷೇತ್ರದ ದಿಕ್ಕನ್ನು ನಿರ್ಧರಿಸಲು ಸಹಾಯವಾಗುವ ನಿಯಮ ಯಾವುದು? ಬಲಗೈ ಹೆಬ್ಬೆರಳು ನಿಯಮ, ಫ್ಲೇಮಿಂಗನ ಬಲಗೈ ನಿಯಮ, ಕಾಂತ ಧ್ರುವಗಳ ನಿಯಮ, ಫ್ಲೇಮಿಂಗನ ಎಡಗೈ ನಿಯಮ ಅನ್ನುವಂಥದ್ದು. ಇನ್ನು ಮೂರನೇ ಪ್ರಶ್ನೆ, ಚಂದ್ರನ ಮೇಲ್ಮೈನಿಂದ ಗೋಚರಿಸುವ ಆಕಾಶದ ಬಣ್ಣವು ಯಾವ ರೀತಿಯಾಗಿರುತ್ತೆ? ನೀಲಿ, ನೇರಳೆ, ಕಪ್ಪು, ಕೆಂಪು. ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಇಲ್ಲಿ ಬರೆಯುವಂಥದ್ದು. ಇನ್ನು ನಾಲ್ಕನೇ ಪ್ರಶ್ನೆ, ಪ್ರತಿಯೊಂದು ರೋಧವು 100 ಓಂನಷ್ಟು ಇರುವ ರೋಧಕಗಳನ್ನು ವಿದ್ಯುತ್ ಮಂಡಲದಲ್ಲಿ ಸಮಾಂತರವಾಗಿ ಜೋಡಿಸಿದೆ. ಆಗ 25 ಓಂನಷ್ಟು ಸಮಾನ ರೋಧವನ್ನು ಪಡೆಯಲು ಜೋಡಿಸಬೇಕಾದ ರೋಧಕಗಳ ಸಂಖ್ಯೆ 10, 5, 40 ಮತ್ತು 4. ಇವುಗಳಲ್ಲಿ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡುವಂಥದ್ದು. ಇನ್ನು ಎರಡನೇ ಪ್ರಶ್ನೆ ಭೌತಶಾಸ್ತ್ರದಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. 1 ಅಂಕದ 2 ಪ್ರಶ್ನೆಗಳು, ಒಟ್ಟು ಅಂಕಗಳು 2. ಐದನೇ ಪ್ರಶ್ನೆ, 220 ವೋಲ್ಟ್ ವಿಭವಾಂತರ ಇರುವ ಗೃಹ ಬಳಕೆ ವಿದ್ಯುತ್ ಮಂಡಲದಲ್ಲಿ 1320 ವ್ಯಾಟ್ ಸಾಮರ್ಥ್ಯ ಇರುವ ರೆಫ್ರಿಜರೇಟರ್ ಅನ್ನು 5A ಅಂದ್ರೆ 5 ಅಂಪಿಯರ್ ದರದ ಫ್ಯೂಸ್ಗೆ ಸಂಪರ್ಕಿಸಲು ಸಾಧ್ಯವೇ? ನಿಮ್ಮ ಉತ್ತರಕ್ಕೆ ಕಾರಣವನ್ನು ಸ್ಪಷ್ಟಪಡಿಸಿ. ಆರನೇ ಪ್ರಶ್ನೆ, ಸೌರ ಕುಕ್ಕರ್ನಲ್ಲಿ ಬಳಸುವ ಕನ್ನಡಿಯ ಕಾರ್ಯ ಏನು ಅಂತಕ್ಕಂಥ ಇಲ್ಲಿ ಬರೆಯುವಂಥದ್ದು. ಇನ್ನು ಮೂರನೇ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಭೌತಶಾಸ್ತ್ರದಲ್ಲಿ 2 ಅಂಕದ 2 ಪ್ರಶ್ನೆಗಳು, ಒಟ್ಟು ಅಂಕಗಳು 4. ಏಳನೇ ಪ್ರಶ್ನೆ, ಒಂದು ಸರಳ ವಿದ್ಯುತ್ ಮೋಟಾರ್ನ ಚಿತ್ರವನ್ನು ಬರೆದು ಒಡಕು ಉಂಗುರಗಳನ್ನು ಗುರುತಿಸಿ. ಎಂಟನೇ ಪ್ರಶ್ನೆ, ಜೈವಿಕ ಅನಿಲವು ಅತ್ಯುತ್ತಮವಾದ ಇಂಧನವಾಗಿದೆ ಏಕೆ? ಅಥವಾ ಎಂಟನೇ ಪ್ರಶ್ನೆಗೆ ಅಥವಾ ಇದನ್ನು ಕೂಡ ಬರೀಬಹುದು.
ಪವನ ಶಕ್ತಿಯ ಅನುಕೂಲಗಳು ಮತ್ತು ಮಿತಿಗಳನ್ನು ತಿಳಿಸಿ ಅನ್ನುವಂಥದ್ದು. ಇನ್ನು ಪ್ರಶ್ನೆ ಸಂಖ್ಯೆ 4, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. 3 ಅಂಕದ 3 ಪ್ರಶ್ನೆಗಳು, ಒಟ್ಟು ಅಂಕಗಳು 9. ಇಲ್ಲಿ ಅಂದ್ರೆ 9ನೇ ಪ್ರಶ್ನೆ ಅಥವಾ ಕೂಡ ಇದೆ ಇದಕ್ಕೆ. ಲೋಹದ ಮೇಲ್ಮೈ ಹೊಂದಿರುವ ವಿದ್ಯುತ್ ಉಪಕರಣಗಳನ್ನು ಭೂ ಸಂಪರ್ಕಗೊಳಿಸಬೇಕು, ಈ ಕ್ರಮವನ್ನು ಹೇಗೆ ಸಮರ್ಥಿಸುವಿರಿ? ಅಥವಾ ಗೃಹ ಬಳಕೆ ವಿದ್ಯುತ್ ಮಂಡಲಗಳಲ್ಲಿ ಓವರ್ಲೋಡ್ ಅನ್ನು ತಪ್ಪಿಸಲು ಯಾವ ಕ್ರಮಗಳನ್ನು ಕೈಗೊಳ್ಳಬೇಕು ಅನ್ನುವಂಥದ್ದು. ಇನ್ನು 10ನೇ ಪ್ರಶ್ನೆ, ಪೀನ ಮಸೂರದ ಮುಂದೆ ವಸ್ತುವನ್ನು F1 ಮತ್ತು 2F1 ಗಳ ನಡುವೆ ಇರಿಸಿದಾಗ ಉಂಟಾಗುವ ಪ್ರತಿಬಿಂಬದ ರೇಖಾಚಿತ್ರವನ್ನು ಬರೆಯಿರಿ. ರೇಖಾಚಿತ್ರದ ಸಹಾಯದಿಂದ ಪ್ರತಿಬಿಂಬದ ಸ್ಥಾನ ಮತ್ತು ಸ್ವಭಾವಗಳನ್ನು ತಿಳಿಸಿ. F1 ಮಸೂರದ ಪ್ರಧಾನ ಸಂಗಮ. ಇನ್ನು 11ನೇ ಪ್ರಶ್ನೆ, ಈ ಕೆಳಗಿನ ನೈಸರ್ಗಿಕ ವಿದ್ಯಮಾನಗಳನ್ನು ವಿವರಿಸಿ ಅಂತ ಕೊಟ್ಟಿದ್ದಾರೆ. ನಕ್ಷತ್ರಗಳ ಮಿನುಗುವಿಕೆ, ಕಾಮನ ಬಿಲ್ಲು ಉಂಟಾಗುವಿಕೆ. ಇದಕ್ಕೂ ಕೂಡ ಅಥವಾ ಪ್ರಶ್ನೆಯನ್ನು ಕೊಟ್ಟಿದ್ದಾರೆ. ಇಲ್ಲಿ ಎ ಮತ್ತು ಬಿ ಅಂತಕ್ಕಂಥದ್ದು, ಕಣ್ಣು ತನ್ನ ಸಮೀಪದ ವಸ್ತುಗಳು ಮತ್ತು ದೂರದಲ್ಲಿರುವ ವಸ್ತುಗಳನ್ನು ನೋಡಲು ಹೇಗೆ ಹೊಂದಾಣಿಕೆ ಮಾಡಿಕೊಳ್ಳುತ್ತದೆ ಎಂಬುದನ್ನು ವಿವರಿಸಿ. ಮಧ್ಯಾಹ್ನದಲ್ಲಿ ನೆತ್ತಿಯ ಮೇಲಿನ ಸೂರ್ಯನು ಬೆಳಗ್ಗೆ ಕಾಣುತ್ತಾನೆ, ಇದಕ್ಕೆ ಕಾರಣವೇನು ಅಂತಕ್ಕಂಥ ಉತ್ತರವನ್ನು ಬರೆಯುವಂಥದ್ದು. ಇನ್ನು 4 ಅಂಕದ ಒಂದು ಪ್ರಶ್ನೆ, ಒಟ್ಟು ಅಂಕಗಳು 4. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 12ನೇ ಪ್ರಶ್ನೆ, ಇದರಲ್ಲಿ 12ನೇದಲ್ಲಿ ಎ ಬಿ ಇದೆ ಮತ್ತು ಬಿ ನಲ್ಲಿ 2. ಬೆಳಕಿನ ಪ್ರತಿಫಲನ ಎಂದರೇನು? ಪ್ರತಿಫಲನ 2 ನಿಯಮಗಳನ್ನು ನಿರೂಪಿಸಿ. ಇದರ ಬಿದು ಗೋಳೀಯ ದರ್ಪಣಗಳಿಗೆ ಸಂಬಂಧಿಸಿದಂತೆ ಕೆಳಗಿನ ಪದಗಳನ್ನು ವ್ಯಾಖ್ಯಾನಿಸಿ. ದ್ಯುತಿರಂಧ್ರ, ದರ್ಪಣ ಧ್ರುವ ಅನ್ನುವಂಥದ್ದು. ಇನ್ನು 6ನೇ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. 5 ಅಂಕದ ಒಂದು ಪ್ರಶ್ನೆ, ಒಟ್ಟು ಅಂಕಗಳು 5 ಅಂತ. 5 ಅಂಕದ ಪ್ರಶ್ನೆ ಭೌತಶಾಸ್ತ್ರದಲ್ಲಿ ಕೊಡಲಾಗಿದೆ. 13ನೇ ಪ್ರಶ್ನೆ ಏದು, ಜೋಲ್ನ ಉಷ್ಣೋತ್ಪಾದನಾ ನಿಯಮವನ್ನು ನಿರೂಪಿಸಿ ಮತ್ತು ಈ ನಿಯಮದ ಆಧಾರದ ಮೇಲೆ ಬಲ್ಬ್ ಹೇಗೆ ಕಾರ್ಯನಿರ್ವಹಿಸುತ್ತದೆ ವಿವರಿಸಿ. ವಿದ್ಯುತ್ ವಿಭವಾಂತರ ಎಂದರೇನು? ವಿಭವಾಂತರವನ್ನು ಅಳೆಯಲು ಬಳಸುವ ಉಪಕರಣವನ್ನು ಹೆಸರಿಸಿ. ಈ ಉಪಕರಣವನ್ನು ವಿದ್ಯುತ್ ಮಂಡಲದಲ್ಲಿ ಹೇಗೆ ಸಂಪರ್ಕಿಸಬೇಕು ಅನ್ನುವಂಥದನ್ನ ಇಲ್ಲಿ ವಿವರಣೆಯನ್ನ ಉತ್ತರವನ್ನು ಬರೆಯುವಂಥದ್ದು 5ನೇ ಪ್ರಶ್ನೆ 13ನೇ ಪ್ರಶ್ನೆಯಲ್ಲಿ 5 ಅಂಕಕ್ಕಾಗಿ. ಇನ್ನ ಭಾಗ 2 ಅನ್ನುವಂಥದ್ದು ಇದು ರಸಾಯನಶಾಸ್ತ್ರ. ಭಾಗ ಎ ಈಗಾಗಲೇ ಭೌತಶಾಸ್ತ್ರಕ್ಕೆ ಸಂಬಂಧಪಟ್ಟಿರುವಂತಹ ಪ್ರಶ್ನೆಗಳಿದ್ದು, ಭಾಗ ಬಿ ನಲ್ಲಿ ರಸಾಯನ ವಿಜ್ಞಾನ ರಸಾಯನಶಾಸ್ತ್ರಕ್ಕೆ ಸಂಬಂಧಪಟ್ಟಿರುವ ಪ್ರಶ್ನೆಗಳು. ಅದೇ 1 ಅಂಕದ ಪ್ರಶ್ನೆಗಳು. ಇಲ್ಲಿ ಅಬ್ಜೆಕ್ಟಿವ್ ಟೈಪ್ ಕೇವಲ 2 ಅಬ್ಜೆಕ್ಟಿವ್ ಟೈಪ್ಗಳಿವೆ, 2 ಅಂಕಗಳು. ಆ ಪ್ರಶ್ನೆಗಳನ್ನು ನೋಡೋಣ. 14ನೇ ಪ್ರಶ್ನೆ, 2 ಅಥವಾ ಹೆಚ್ಚು ಪ್ರತಿವರ್ತಕಗಳಿಂದ ಒಂದೇ ಉತ್ಪನ್ನ ಉಂಟಾಗುವ ರಾಸಾಯನಿಕ ಕ್ರಿಯೆಯ ವಿಧವೆಂದರೆ ಏನು? ರಾಸಾಯನಿಕ ವಿಭಜನೆನ, ರಾಸಾಯನಿಕ ಸಂಯೋಗನ, ರಾಸಾಯನಿಕ ಸ್ಥಾನಪಲ್ಲಟನ ಅಥವಾ ರಾಸಾಯನಿಕ ದ್ವಿಸ್ಥಾನಪಲ್ಲಟ. ಇದರಲ್ಲಿ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಬರೆಯುವಂಥದ್ದು. ಇನ್ನು 15ನೇ ಪ್ರಶ್ನೆ, ಕ್ಲೋರಿನ್ನ ಪರಮಾಣು ಸಂಖ್ಯೆ 17 ಆಗಿದೆ. ಆಧುನಿಕ ಆವರ್ತ ಕೋಷ್ಟಕದಲ್ಲಿ ಈ ಧಾತುವಿನ ಆವರ್ತ ಎಷ್ಟಿರುತ್ತೆ? 1ನೇ ಆವರ್ತ, 2ನೇ, 3ನೇ ಮತ್ತು 4ನೇ. ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಬರೆಯುವಂಥದ್ದು. ಇನ್ನು ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 1 ಅಂಕದ 4 ಪ್ರಶ್ನೆಗಳು, 4 ಅಂಕಗಳು. 16ನೇ ಪ್ರಶ್ನೆ, ಆಮ್ಲಗಳ ಸಾರರಿಕ್ತಗೊಳಿಸುವಿಕೆ ಎಂದರೇನು? 17ನೇ ಪ್ರಶ್ನೆ, ಯಾವುದೇ ಆಕಾರದಲ್ಲಿಯ ಗಾಢವಾದ ಜಿಡ್ಡನ್ನು ನಿವಾರಿಸಲು ಸಾಮಾನ್ಯವಾಗಿ ಬಳಸುವ ಲವಣದ pH ಮೌಲ್ಯವು ಎಷ್ಟಿರಬೇಕು ಮತ್ತು ಏಕೆ ಅನ್ನುವಂಥದ್ದು. 18 ಮಧ್ಯಮ ಕ್ರಿಯಾಶೀಲ ಲೋಹಗಳು ನೈಟ್ರಿಕ್ ಆಮ್ಲದೊಂದಿಗೆ ವರ್ತಿಸಿದಾಗ ನೀರು ಉತ್ಪತ್ತಿಯಾಗಲು ಕಾರಣವೇನು?
19ನೇದು, ಎಥನಾಲ್ ಅನ್ನು ಈಥೀನ್ ಆಗಿ ಪರಿವರ್ತಿಸುವಾಗ ಸಲ್ಫರಿಕ್ ಆಮ್ಲವು ಪ್ರತಿವರ್ತಕವಲ್ಲದಿದ್ದರೂ ಇದರ ಉಪಸ್ಥಿತಿ ಅಗತ್ಯ ಏಕೆ ಅನ್ನುವಂತ ಉತ್ತರವನ್ನು ಬರೆಯುವಂಥದ್ದು. ಇನ್ನು 9ನೇ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. 2 ಅಂಕದ 3 ಪ್ರಶ್ನೆಗಳು, ಒಟ್ಟು 6 ಅಂಕಗಳು. ಕೆಳಗಿನ ರಚನೆಯನ್ನು ಹೊಂದಿರುವ ಕಾರ್ಬನ್ ಸಂಯುಕ್ತಗಳನ್ನು ಹೆಸರಿಸಿ. ಇದರಲ್ಲಿ ಕಾರ್ಬನ್ ಸಂಯುಕ್ತಗಳನ್ನ ಹೆಸರಿಸುವಂತದ್ದು. ಇನ್ನು 21ನೇ ಪ್ರಶ್ನೆ, ಥರ್ಮೈಟ್ ಕ್ರಿಯೆಯು ರೈಲ್ವೆ ಹಳಿಗಳನ್ನು ಜೋಡಿಸಲು ಉಪಯುಕ್ತವಾಗಿದೆ ಏಕೆ? ಈ ಹೇಳಿಕೆಯನ್ನು ಸೂಕ್ತವಾದ ವಿವರಣೆಯೊಂದಿಗೆ ಪುಷ್ಟೀಕರಿಸಿ ಅಥವಾ ಪ್ರಶ್ನೆ ಇದೆ, ಇದು ಮೇಲಿಂದ ಅಥವಾ ಕೆಳಗಿಂದ ಬಿಡಿಸಬಹುದು. ಸತುವಿನ ಕಾರ್ಬೋನೇಟ್ ಮತ್ತು ಸಿನ್ಬಾರ್ ಅದುರುಗಳನ್ನು ಹುರಿಯುವಿಕೆಯಿಂದ ಅವುಗಳ ಆಕ್ಸೈಡ್ ಆಗಿ ಪರಿವರ್ತಿಸಬಹುದೇ? ನಿಮ್ಮ ಉತ್ತರವನ್ನ ಕಾರಣದೊಂದಿಗೆ ಸಮರ್ಥಿಸಿ. ಇನ್ನು 22ನೇ ಪ್ರಶ್ನೆ, ಕೆಳಗಿನ ಕೋಷ್ಟಕವನ್ನು ಗಮನಿಸಿ ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿ. ಧಾತು ಅಂತ ಕೊಟ್ಟಿದ್ದಾರೆ, ಇಲ್ಲಿ ಅವುಗಳ ಪರಮಾಣು ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ. ಇದನ್ನು ನೋಡಿ ಅತಿ ಚಿಕ್ಕ ಮತ್ತು ಅತಿ ದೊಡ್ಡ ಪರಮಾಣುಗಳನ್ನು ಹೊಂದಿರುವ ಧಾತುಗಳು ಆಯ್ಕೆ ಮಾಡಿ. ಅತಿ ಚಿಕ್ಕ ಮತ್ತು ಅತಿ ದೊಡ್ಡ ಪರಮಾಣು ಸಂಖ್ಯೆಯನ್ನ ಹೊಂದಿರತಕ್ಕಂಥವು. ಇನ್ನು ಪೊಟ್ಯಾಸಿಯಂ ಆಕ್ಸೈಡ್ ನ ಸೂತ್ರವನ್ನ ಕಾರಣದೊಂದಿಗೆ ರಚಿಸಿ ಅನ್ನುವಂಥದ್ದು. 10ನೇ ಪ್ರಶ್ನೆ, 23ನೇ ಪ್ರಶ್ನೆ, 3 ಅಂಕದ 3 ಪ್ರಶ್ನೆಗಳು, ಒಟ್ಟು ಇಲ್ಲಿ 9 ಅಂಕಗಳಿರ್ತವೆ. 23ನೇ ಪ್ರಶ್ನೆಯಲ್ಲಿ ಎ ಪರ್ಯಾಪ್ತ ಕಾರ್ಬನ್ ಸಂಯುಕ್ತಗಳು ಎಂದರೇನು? ಇನ್ನು ಬಿ ನಲ್ಲಿ ಕೆಳಗಿನವುಗಳನ್ನು ವ್ಯಾಖ್ಯಾನಿಸಿ. ಅನುರೂಪ ಶ್ರೇಣಿಗಳು ಅಥವಾ ಎಸ್ಟರ್ಗಳು ಅಥವಾ ಪ್ರಶ್ನೆ ಇದೆ ಇದಕ್ಕೂ ಕೂಡ. ಏದು ಮಿಸೆಲ್ಗಳು ಎಂದರೇನು? ಬಿದು ಸಹವೆಲೆನ್ಸಿಯ ಬಂಧ ಎಂದರೇನು? ಸಹವೆಲೆನ್ಸಿ ಸಂಯುಕ್ತಗಳ ಯಾವುದಾದ್ರೂ ಎರಡು ಗುಣಲಕ್ಷಣಗಳನ್ನ ಬರೆಯಿರಿ. ಇನ್ನು 24ನೇ ಪ್ರಶ್ನೆ, ಲೋಹದ ಮೇಲೆ ಹವೆಯ ವರ್ತನೆಯನ್ನು ತೋರಿಸುವ ಉಪಕರಣಗಳ ಜೋಡಣೆಯ ಚಿತ್ರವನ್ನು ಬರೆಯಿರಿ. ಕೆಳಗಿನ ಭಾಗಗಳನ್ನು ಗುರುತಿಸಿ. ಲೋಹದ ಚೂರು, ಹೈಡ್ರೋಜನ್ ಅನಿಲ ಅನ್ನುವಂಥದ್ದು. ಇನ್ನು 25ನೇ ಪ್ರಶ್ನೆ, ಈ ಕೆಳಗಿನ ರಾಸಾಯನಿಕ ಕ್ರಿಯೆಗಳಲ್ಲಿ ಯಾವ ಕ್ರಿಯೆಯಲ್ಲಿ ಜಲವಿಲೀನಗೊಳ್ಳದ ಪ್ರಕ್ಷೇಪ ಉಂಟಾಗುತ್ತದೆ? ವಿವರಿಸಿ. ಎರಡೂ ಕ್ರಿಯೆಗಳಲ್ಲಿ ಉಂಟಾದ ಜಲವಿಲೀನಗೊಳ್ಳುವ ಉತ್ಪನ್ನಗಳು ಯಾವುವು? ಒಂದನೇದ್ದು ಬೇರಿಯಂ ಕ್ಲೋರೈಡ್ ಸೋಡಿಯಂ ಸಲ್ಫೇಟ್ನೊಂದಿಗೆ ವರ್ತಿಸಿದೆ, ಸತುವು ಹೈಡ್ರೋಕ್ಲೋರಿಕ್ ಆಮ್ಲದೊಂದಿಗೆ ವರ್ತಿಸಿದೆ ಅನ್ನುವಂಥದ್ದು. 11ನೇ ಪ್ರಶ್ನೆ, ಕೆಳಗಿನ ಪ್ರಶ್ನೆಯನ್ನು ಉತ್ತರಿಸಿ. 4 ಅಂಕದ ಒಂದು ಪ್ರಶ್ನೆ, ಒಟ್ಟು ಅಂಕಗಳು 4, 5 ಅಂಕದ ಭೌತಶಾಸ್ತ್ರದಲ್ಲಿ ಈಗಾಗಲೇ ಪ್ರಶ್ನೆಯನ್ನು ಬಂದಿದೆ. ಏದು ಈ ಕೆಳಗಿನ ಸಮೀಕರಣಗಳನ್ನು, ರಾಸಾಯನಿಕ ಸಮೀಕರಣಗಳನ್ನು ಗಮನಿಸಿ ಮತ್ತು ಕೊಟ್ಟಿರುವ ಪ್ರಶ್ನೆಗೆ ಉತ್ತರಿಸಿ. ಈ ಎರಡೂ ರಾಸಾಯನಿಕ ಸಮೀಕರಣಗಳನ್ನು ನೋಡಿ ಇದರಲ್ಲಿ ಲೋಹೀಯ ಆಕ್ಸೈಡ್ ಮತ್ತು ಅಲೋಹೀಯ ಆಕ್ಸೈಡ್ನ ಯಾವ ಗುಣವು ಇಲ್ಲಿ ವ್ಯಕ್ತವಾಗಿದೆ ವಿವರಿಸಿ. ಈ ಎರಡೂ ಸಮೀಕರಣಗಳನ್ನು ನೋಡಿದಾಗ ಲೋಹೀಯ ಮತ್ತು ಅಲೋಹೀಯ ಆಕ್ಸೈಡ್ನ ಯಾವ ಗುಣ ಇಲ್ಲಿ ವ್ಯಕ್ತವಾಗಿದೆ ಅಂತಕ್ಕಂಥ ಬರೆಯುವಂಥದ್ದು. ಇನ್ನು ಬಿದು ಸೋಡಿಯಂ ಕಾರ್ಬೋನೇಟ್ ಅನ್ನು ಹೇಗೆ ತಯಾರಿಸಲಾಗುತ್ತದೆ? ಸೂಕ್ತ ರಾಸಾಯನಿಕ ಸಮೀಕರಣಗಳೊಂದಿಗೆ ವಿವರಿಸಿ. ಈ ಲವಣದ ಯಾವುದಾದರೂ ಎರಡು ಉಪಯೋಗಗಳನ್ನ ತಿಳಿಸಿ ಅನ್ನುವಂಥದ್ದು. ಇನ್ನು ಭಾಗ ಸಿ ಮೂರನೇದು, ಒಂದನೇದು ಭೌತಶಾಸ್ತ್ರ, ಏದು ಭೌತಶಾಸ್ತ್ರ, ಬಿದು ರಸಾಯನಶಾಸ್ತ್ರ, ಸಿದು ಜೀವಶಾಸ್ತ್ರ ಅನ್ನುವಂಥದ್ದು. ಮತ್ತೆ 1 ಅಂಕದ 2 ಪ್ರಶ್ನೆಗಳಿವೆ ಅಬ್ಜೆಕ್ಟಿವ್ ಟೈಪ್, ಅವುಗಳಿಗೆ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಕ್ರಮಾಕ್ಷರದೊಡನೆ ಇಲ್ಲಿ ಬರೆಯುವಂಥದ್ದು. ಫ್ಲನೇರಿಯಾದಲ್ಲಿ ಮರಿಜೀವಿಗಳ ಉತ್ಪಾದನೆಯಲ್ಲಿ ಕಂಡುಬರುವ ಒಂದು ಪ್ರಕ್ರಿಯೆ ಎಂದರೆ ದ್ವಿವಿದಳನ, ಪುನರುತ್ಪಾದನೆ, ಮೊಗ್ಗುವಿಕೆ, ತುಂಡರಿಕೆ ಅನ್ನುವಂಥ ಉತ್ತರ.
ಇನ್ನು 28ನೇ ಪ್ರಶ್ನೆ, ಪ್ರಭೇದೀಕರಣವನ್ನು ನಿರ್ದೇಶಿಸಿದ ಒಂದು ವಿದ್ಯಮಾನ ಯಾವುದು? ಭೌಗೋಳಿಕ ಬೇರ್ಪಡಿಸುವಿಕೆ, ಅನುವಂಶೀಯ ದಿಕ್ಸೂಚಿ, ನಿಸರ್ಗದ ಆಯ್ಕೆ, DNA ಸ್ವಪ್ರತೀಕರಣ. ಇನ್ನು 13ನೇ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 1 ಅಂಕದ 2 ಪ್ರಶ್ನೆಗಳು, ಒಟ್ಟು ಅಂಕಗಳು 2. ಸಸ್ಯಗಳ ಬೇರು ಮತ್ತು ಚಿಗುರುಗಳಲ್ಲಿ ಬೆಳವಣಿಗೆ ತರಲು ಅಗತ್ಯವಾದ ಅನುವರ್ತನೆಗಳು ಯಾವುವು? 30ನೇ ಪ್ರಶ್ನೆ, ಈ ಕೆಳಗಿನ ರೀತಿಯ ಹೂವಿನಲ್ಲಿ ಯಾವ ವಿಧದ ಪರಾಗಸ್ಪರ್ಶವು ಜರುಗುತ್ತದೆ ಮತ್ತು ಏಕೆ ಅನ್ನುವಂಥ ಉತ್ತರವನ್ನ ಬರೆಯುವಂಥದ್ದು. ಇನ್ನು 14ನೇ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 2 ಅಂಕದ 3 ಪ್ರಶ್ನೆಗಳು, ಒಟ್ಟು ಅಂಕಗಳು 6. 31ನೇ ಪ್ರಶ್ನೆ, ಪಳೆಯುಳಿಕೆಗಳು ಎಂದರೇನು? ಪಳೆಯುಳಿಕೆಗಳ ಕಾಲವನ್ನು ಅಂದಾಜು ಮಾಡುವ ವಿಧಾನಗಳು ಯಾವುವು? 32ನೇ ಪ್ರಶ್ನೆ, ಕೆಳಗಿನವುಗಳನ್ನು ನೈಸರ್ಗಿಕ ಮತ್ತು ಕೃತಕ ಪರಿಸರ ವ್ಯವಸ್ಥೆಗಳಾಗಿ ವರ್ಗೀಕರಿಸಿ. ಮಳೆಕಾಡು, ಪೈರುಗದ್ದೆ, ಕೆರೆ, ಸರೋವರ. 33ನೇ ಪ್ರಶ್ನೆ, ಅಲ್ವಿಯೋಲೈ ಹಾಗೂ ನೆಫ್ರಾನ್ ಎರಡೂ ಸಹ ಅತ್ಯಧಿಕ ಸಂಖ್ಯೆಯಲ್ಲಿರುವುದು ಹಾಗೂ ಅತಿ ಸೂಕ್ಷ್ಮ ರಚನೆಗಳಾಗಿರುವುದು ಅವುಗಳ ಕಾರ್ಯಕ್ಷಮತೆಯನ್ನು ಹೆಚ್ಚಿಸಲು ಪೂರಕವಾಗಿವೆ ಹೇಗೆ ಅನ್ನುವಂಥ ಉತ್ತರವನ್ನು ಇಲ್ಲಿ ಬರೆಯುವಂಥದ್ದು. ಇನ್ನು 15ನೇ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 3 ಅಂಕದ 3 ಪ್ರಶ್ನೆಗಳು, ಒಟ್ಟು 9 ಅಂಕಗಳು. 34ನೇದಾಗಿ ಎ, ಬೃಹತ್ ಅಣೆಕಟ್ಟುಗಳ ನಿರ್ಮಾಣದಿಂದಾಗುವ ಸಮಸ್ಯೆಗಳು ಯಾವುವು? ಅರಣ್ಯಗಳ ಪಾಲುದಾರರು ಯಾರು? 35ನೇ ಪ್ರಶ್ನೆಯಲ್ಲಿ ಮತ್ತೆ ಎ, ಉನ್ನತ ಜೀವಿಗಳಲ್ಲಿ ಲೈಂಗಿಕ ರೀತಿಯ ಸಂತಾನೋತ್ಪತ್ತಿ ಒಂದು ಪ್ರಭೇದದ ಜೀವಿ ಸಂದಣಿಗಳಲ್ಲಿ ಅನುವಂಶೀಯ ಸ್ಥಿರತೆಯನ್ನು ತರುತ್ತದೆ. ಇದು ಹೇಗೆ ಸಾಧ್ಯವಾಗಿದೆ? ಯಾಂತ್ರಿಕ ಗರ್ಭ ನಿರೋಧಕ ವಿಧಾನಕ್ಕಿಂತ ಶಸ್ತ್ರಕ್ರಿಯಾ ವಿಧಾನದಿಂದ ಗರ್ಭಧಾರಣೆ ನಿಯಂತ್ರಿಸುವುದು ಒಂದು ಉತ್ತಮ ವಿಧಾನ ಏಕೆ ಅನ್ನುವಂಥ ಉತ್ತರವನ್ನು ಇಲ್ಲಿ ಬರೆಯುವಂಥದ್ದು. ಇನ್ನು 36ನೇ ಪ್ರಶ್ನೆ, ಇದರಲ್ಲಿ ಮತ್ತೆ ಏದು, ರಚನಾನುರೂಪಿ ಅಂಗಗಳು ಕಾರ್ಯಾನುರೂಪಿ ಅಂಕಗಳಿಗಿಂತ ಹೇಗೆ ಭಿನ್ನವಾಗಿದೆ? ಬಿದು, ಜೀವಿಯೊಂದು ತನ್ನ ಜೀವಿತ ಕಾಲದ ಅನುಭವಗಳನ್ನು ಮುಂದಿನ ಪೀಳಿಗೆ ವರ್ಗಾಯಿಸಲು ಸಾಧ್ಯವಾಗುವುದಿಲ್ಲ. ಒಂದು ನಿದರ್ಶನದೊಂದಿಗೆ ವಿವರಿಸಿರಿ. ಅಥವಾ ಪ್ರಶ್ನೆ ಇದೆ, ದುಂಡನೆ ಹಳದಿ ಬಣ್ಣದ ಬೀಜಗಳನ್ನು ಉತ್ಪಾದಿಸುವ ಬಟಾಣಿ ಸಸ್ಯವನ್ನು ಸುಕ್ಕಾದ ಹಸಿರು ಬಣ್ಣದ ಬೀಜಗಳನ್ನು ಉತ್ಪಾದಿಸುವ ಬಟಾಣಿ ಸಸ್ಯದೊಂದಿಗೆ ಸಂಕರಣಗೊಳಿಸಿದೆ. F2 ಪೀಳಿಗೆಯ ಫಲಿತಾಂಶವನ್ನು ಚೆಕ್ಕರ್ ಬೋರ್ಡ್ನ ಸಹಾಯದಿಂದ ವ್ಯಕ್ತಪಡಿಸಿ ಮತ್ತು ಉತ್ಪತ್ತಿಯಾದ ಸಸ್ಯ ವಿಧಗಳ ಅನುಪಾತವನ್ನು ತಿಳಿಸಿ ಅನ್ನುವಂಥದ್ದು. ಇನ್ನು 16ನೇ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳನ್ನು ಉತ್ತರಿಸಿ. 4 ಅಂಕದ 2 ಪ್ರಶ್ನೆಗಳು, ಒಟ್ಟು 8 ಅಂಕಗಳು. 37ನೇ ಪ್ರಶ್ನೆಯಲ್ಲಿ ದ್ಯುತಿ ಸಂಶ್ಲೇಷಣೆಯಲ್ಲಿ ಜರುಗುವ ಘಟನೆಗಳು ಯಾವುವು? ಬಿ, ಲವಣಗಳ ಸಾಗಾಣಿಕೆಯಲ್ಲಿ ಬಾಷ್ಪ ವಿಸರ್ಜನೆಯ ಮಹತ್ವವೇನು? ಸಸ್ಯಗಳು ತ್ಯಾಜ್ಯಗಳನ್ನು ವಿಸರ್ಜಿಸುವಲ್ಲಿ ಕಂಡುಬರುವ ವಿವಿಧ ತಂತ್ರಗಳನ್ನು ತಿಳಿಸಿ. ಅಥವಾ ಈ 2 ಪ್ರಶ್ನೆಗಳಿವೆ. 37ರಲ್ಲಿ 2 ಪ್ರಶ್ನೆಗಳು, ಅದರಲ್ಲಿ ಒಂದನ್ನು ಬಿಡಿಸುವಂಥದ್ದು. ಇದು ನಮ್ಮ ದೇಹದಲ್ಲಿ ಆಹಾರ ಜೀರ್ಣಕ್ರಿಯೆಯಲ್ಲಿ ಬಾಯಿಯ ಅಂಗಳ ಮತ್ತು ಜಠರದ ಕಾರ್ಯವೇನು? ಬೀದು ನಮ್ಮ ದೇಹದಲ್ಲಿ ವಸ್ತುಗಳ ಸಾಗಾಣಿಕೆಯಲ್ಲಿ ಅಪಧಮನಿಗಳು ಮತ್ತು ಲೋಮನಾಳಗಳ ಪಾತ್ರವೇನು ಅಂತ ತಿಳಿಸಿ. ಇದು ಒಂದು ಪ್ರಶ್ನೆ ಆಗಿದೆ. ಇನ್ನೊಂದು ಪ್ರಶ್ನೆ ಇದೆ. 38ನೇ ಪ್ರಶ್ನೆ, ಮಾನವನ ಮೆದುಳಿನ ರಚನೆಯನ್ನು ತೋರಿಸುವ ಚಿತ್ರವನ್ನು ಬರೆಯಿರಿ. ಕೆಳಗಿನ ಭಾಗಗಳನ್ನು ಗುರುತಿಸಿ. ಅನುಮಸ್ತಿಷ್ಕ, ಮತ್ತು ಹೈಪೋಥಲಾಮಸ್ ಅನ್ನುವಂಥದನ್ನ ಆ ಒಂದು ಚಿತ್ರವನ್ನು ರಚಿಸಿ ಇದನ್ನ ಗುರುತಿಸಿ ಅಂತ ಕೊಟ್ಟಿರುತ್ತಾರೆ. ಆದ್ಮೇಲೆ ಈ ರೀತಿಯಾಗಿ ಒಂದು 10ನೇ ತರಗತಿ ಮಾದರಿ ಪ್ರಶ್ನೆ ಪತ್ರಿಕೆ 2023-24ನೇ ಸಾಲಿಗಾಗಿ ಇಲಾಖೆಯವರೇ ಬಿಟ್ಟಿರುವಂತಹ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಇದೆ. ಈ ಪತ್ರಿಕೆ ನಾನು ಮಾಡಿರುವಂತಹ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ ಮತ್ತೊಮ್ಮೆ ತಾವು ಈ ವಿಡಿಯೋವನ್ನು ಕೊನೆವರೆಗೆ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.